ಅವೇಚ ಶಬ್ದವಾಗಿ ಮಾತಾಡ್ತಕ್ಕಂಥದ್ದು, ಟಿಪ್ಪು ಸುಲ್ತಾನ್ ಅವರ ಹೆಸರು ತಗೊಂಡಿರ್ತಕ್ಕಂಥದ್ದು, ಔರಂಗಜೇಬದವರ ಹೆಸರು ತಗೊಂಡಿರ್ತಕ್ಕಂಥದ್ದು, ಇದು ಭಾರತಕ್ಕೆ ಮಾಡತಕ್ಕಂಥ ಅವಮಾನ ಅಂತ ಹೇಳಿಕೆ ಬಯಸ್ತೇನೆ ಬಂಧುಗಳೇ. ಮಿಸ್ಟರ್ ಯತ್ನಾಳ್ ಅವರೇ, ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರ ಬರೆದು ಬ್ರಿಟಿಷರ ಬೂಟು ನೆಕ್ಕಿದ ನಾಯಿಯನ್ನು ಪೂಜಿಸುವಂತ ನೀವೆಲ್ಲಿ ಇವತ್ತು ಇಡೀ ಭಾರತದಲ್ಲಿ ಬ್ರಿಟಿಷರಿಗೆ ನಡಕ ಹುಟ್ಟಿಸಿ ಬ್ರಿಟಿಷರಿಗೆ ಎದೆ ನಡಗಿಸಿದಂತ ಟಿಪ್ಪು ಸುಲ್ತಾನ್ ಎಲ್ಲಿ ಮಿಸ್ಟರ್ ಯತ್ನಾಳ್? ಅವರ ಬಗ್ಗೆ ಮಾತಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು. ನನಗನ್ಸುತ್ತೆ ಬಹುಶಃ ಯತ್ನಾಳ್ ಪಾಟೀಲ್ ಯತ್ನಾಳ್ ಅವರಿಗೆ ತಿಳುವಳಿಕೆ ಕಡಿಮೆ ಇದೆ, ಜ್ಞಾನ ಕಡಿಮೆ ಇದೆ. ಹಾಗಾಗಿ ಅವರು ಸಾಕಷ್ಟು ಇನ್ನೂ ತಿಳ್ಕೋಬೇಕು, ಓದ್ಕೋಬೇಕು. ನೂರಾರು ಹಿಂದೂಗಳನ್ನು ಕೊಂದಿರ್ತಕ್ಕಂಥ ಹೇಳಿದ್ದಾರಲ್ಲ ಮಿಸ್ಟರ್ ಯತ್ನಾಳ್ ಅವರೇ, ಅವರು ಕೊಂದಿರ್ತಕ್ಕಂಥ ಹಿಂದೂಗಳು ಯಾರಂತ ನಿಮಗೆ ಇತಿಹಾಸ ಗೊತ್ತಾ? ಹಿಂದೂಗಳು ಹಿಂದೂ ಹೆಣ್ಮಕ್ಳನ್ನ ವೇಷವಾಟಿಕೆಯನ್ನು ಮಾಡಿಸುತ್ತಾ ಅವರ ಮೇಲೆ ದಬ್ಬಾಳಿಕೆ ದೌರ್ಜನ್ಯವನ್ನು ಮಾಡುತ್ತಾ ಅವರನ್ನು ತಪ್ಪು ದಾರಿಗೆ ಹೇಳ್ತಿರ್ತಕ್ಕಂಥ ಹಿಂದೂಗಳು ಇವತ್ತು ಅಂತ ಹಿಂದೂಗಳ ಹೆಣ್ಮಕ್ಳನ್ನ ರಕ್ಷಣೆ ಮಾಡಲಿಕ್ಕೆ ಅಂತ ಅವಿವೇಕಿಗಳನ್ನು ಕೊಂದಿದ್ದಾರೆ ವಿನಃ ಯಾವ ಒಳ್ಳೆ ವ್ಯಕ್ತಿಯನ್ನು ಕೊಂದಿಲ್ಲ ಟಿಪ್ಪು ಸುಲ್ತಾನ್. ಮೊದಲು ಇತಿಹಾಸವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ರಿ. ಇತಿಹಾಸ ತಿಳ್ಕೊಳ್ಳದೆ ಏನೇನು ಮಾಡಿ ಇವತ್ತು ಈ ದೇಶದಲ್ಲಿ ಬರೀ ಮತ್ತು ದಲಿತರನ್ನ ಮುಸಲ್ಮಾನರನ್ನ ತೇಜಾವರಿ ಮಾಡುವುದೇ ಇವತ್ತು ನಿಮ್ಮ ಉದ್ದೇಶ ಆಗಿದೆ. ಅದಕ್ಕೆ ನಿಮಗ ಮುಂದಿನ ದಿನಮಾನಗಳಲ್ಲಿ ಕಾನೂನು ಕ್ರಮ ತಗೊಳ್ಳುತ್ತೆ, ನಿಮಗೆ ತಕ್ಕ ಪಾಠವನ್ನು ಕಲಿಸುತ್ತೆ. ನಾನು ಈ ಮೂಲಕ ಬಿಜಾಪುರದಲ್ಲಿರ್ತಕ್ಕಂಥ ನಮ್ಮೆಲ್ಲ ಮುಸ್ಲಿಂ ಬಾಂಧವಗಳಿಗೆ ಮತ್ತು SC ST ಹಿಂದುಳಿದ ವರ್ಗ ಎಲ್ಲ ಸಮಾಜ ಬಂಧುಗಳಿಗೆ ಇಂಥ ಒಂದು ಕೋಮು ಪ್ರಚಾರ ಎಬ್ಬಿಸುವಂತ ಅವಿವೇಕಿಗಳಿಗೆ ವೋಟ್ ಹಾಕಬಾರ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ರಾಜಕೀಯ ಅಸ್ಥಿರತೆ ಕಳೆದುಕೊಂಡಾಗ ಇದೇ ಟಿಪ್ಪು ಸುಲ್ತಾನ್ ನಿನಗೆ ಪುನರ್ಜನ್ಮ ನೀಡಿದ್ದಲೇ ಹುಚ್ಚನಾಯಿ. ಬಿಜೆಪಿಯಿಂದ ನಿನಗೆ ಒದ್ದು ಓಡಿಸಿದಾಗ ಜೆಡಿಎಸ್ ಪಕ್ಷದಲ್ಲಿ ಅದರ ಕಾಲಡಿಯಲ್ಲಿ ನಿಂತು ಇದೇ ಟಿಪ್ಪು ಸುಲ್ತಾನ್ ರವರ ಜಯಂತಿಯನ್ನು ಆಚರಿಸಿದ್ದು ಮರ್ತಿದ್ದಂತ ನೀ ಹುಚ್ಚನಾಯಿ ನೀನು.
ಈ ಹುಚ್ಚನಾಯಿ ಒಂದ್ ಸಭೆ ಒಳಗೆ ಹೇಳ್ತಾನ, "सबका साथ सबका विकास नहीं है, जो हमारा साथ देगा हम उसका विकास करते हैं।" अरे हरामी, तेरे को कौन पूछा रे हमारा विकास कर बोल के? हरामी, तू जिसका विकास करना चाहता उसका तो विकास कर रे हरामी। मुंह खोले तो तेरे जुबान से सिर्फ गंदी निकलते हैं ना रे। तेरे बाप और तेरी माँ जो पाक नाम है ना, जगत ज्योति हजरत जो बसवण्ಣ, वो जो पाक नाम है, ಅದು ಪವಿತ್ರವಾದ ಏನೈತೆ, ಜಗತ್ತಿಗೆ ಬೆಳಕನ್ನು ನೀಡಿದಂತ ಜಗಜ್ಯೋತಿ ಬಸವೇಶ್ವರರವರ ಹೆಸರನ್ನ ಇಟ್ಟಿದಾರಲ್ಲ, ನಿನ್ನ ತಂದೆ ತಾಯಿ ಕೂಡ, ಅವರು ಕೂಡ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಯಾಕಾದ್ರೆ ಇವರಿಗೆ ಅಂತ ಒಳ್ಳೆ ಮಹಾನ್ ಭಾವರ ಹೆಸರನ್ನು ಇಟ್ಟು ಇವ ಏನಿದೆ ಧರ್ಮಗಳ ಮಧ್ಯೆ ಜಗಳವನ್ನು ಹಚ್ಚುವಂತ ಕೆಲಸ ಮಾಡಕತ್ತಾನ. ನಾನ್ ಹೇಳ್ತೀನಿ ನಿನಗೆ, ಟಿಪ್ಪು ಸುಲ್ತಾನ್ ಅವ್ರ ಇತಿಹಾಸ ಬೇಕಂದ್ರ ಶ್ರೀರಂಗಪಟ್ಟಣಕ್ಕೆ ಹೋಗಿ ನೋಡು. ಹುಚ್ಚನಾಯಿ, ಎಲ್ಲಾರು ಬರ್ತಾರಲ್ಲಿ, ಎಲ್ಲಾ ಧರ್ಮದವರು ಹಜರತ್ ಟಿಪ್ಪು ಸುಲ್ತಾನ್ ಅವರ ಸಮಾಧಿ ಹತ್ರ ಬಂದು ಆ ಸಮಾಧಿಯ ಏನೋ ಸಂದರ್ಶನ ಮಾಡ್ತಾರೆ. ನಿನಗೆ ಎಲ್ಲೈತು ಬುದ್ಧಿ? ರಾತ್ರಿ ಆದ್ರೆ ಎಣ್ಣೆ ಹೊಡೆದು ಮಾತಾಡ್ತೀಯಲ್ಲ ಮಾರಾಯ, ನಮಗ್ ಗೊತ್ತಿಲ್ಲ ಎಣ್ಣೆ ಹೊಡೆದು ಮಾತಾಡೋದು. ನಾವೇ ಇದೇ ಕೊನೆ. ನೀ ಮುಂದೇನಾದ್ರೂ ಇದೇ ರೀತಿ ನಾಲಿಗೆ ಹರಿ ಬಿಟ್ಟ ಒಬ್ಬ ಧೀರ ಶೂರ ಮೈಸೂರು ಹುಲಿ ಅಲ್ಲಿ ಮಲ್ಕೊಂಡಿರ್ಬೋದು. ಅವರ ಅನುಯಾಯಿಗಳು ಈ ಜಗತ್ತಿನಲ್ಲಿ ಕೋಟ್ಯಾನುಗಟ್ಟಲೆ ಇದ್ದಾರೆ. ಅವರೆಲ್ಲರೂ ಸಿಡಿದ್ರ ನೀನು ಮೂಲಿ ಗುಂಪಾಗೋದು ಗ್ಯಾರಂಟಿ ಅಂತ ಅನ್ನೋ ಮಾತನ್ನ ಹೇಳಿ ನನ್ನ ಮಾತಿಗೆ ಮುಕ್ತಾಯ ನೀಡ್ತೀನಿ. ಅಲ್ಹಮ್ದುಲಿಲ್ಲಾಹ್.